ನಿಮ್ಮ ಯೋಗ್ಯತೆಗೆ ನಿಮ್ಮೊಟ್ಟಿಗಿರುವ ಒಬ್ಬ ಕಾರ್ಯಕರ್ತನಿಗೆ ಒಂದು ಜೀವನ ಕಟ್ಟಿ ಕೊಟ್ಟಿದ್ದೀರಾ ನೀವು ಇದುವರೆಗೆ? ನಿಮ್ಮ ಇತಿಹಾಸದಲ್ಲಿ ಒಬ್ಬನಿಗೆ ಜೀವನ ಕಟ್ಟಿಕೊಟ್ಟಿದ್ದೀರಾ ನೀವು? ಒಬ್ಬ ಇದುವರೆಗೆ? ಕೇಸ್ ಹಾಕ್ಸ್ಕೊಳ್ಳಕ್ಕೆ, ಇನ್ನೊಂದ್ ಮಾಡಕ್ಕೆ, ಹೋರಾಟ ಮಾಡಕ್ಕೆ ಬೇಕು ನಿಮ್ಗೆ. ಮಾಮೂಲಿ ಕಾರ್ಯಕರ್ತರು ಬೇಕು, ಆಟೋ ಡ್ರೈವರ್ಸ್ ಅವರು ಇವರೆಲ್ಲ ಬೇಕು. ನಿಮ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ನಿಮ್ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಇದನ್ನ ಹಿಂದುತ್ವದ ವಿರುದ್ಧ ಅಂತ ಅನ್ಕೊಳ್ತಿರಲ್ಲ ನೀವು. ಏನ್ ಹೇಳ್ಬೇಕು ನಿಮ್ಗೆ? ನಿಮ್ ಸದಾನಂದ ಗೌಡನ್ ಮಗ ಬೀದಿಲಿದಾನ? ಶೋಭಾ ಕರಂದ್ಲಾಜೆ ತಮ್ಮ ಬೀದಿಲಿದಾನ? ನಳಿನ್ ಕುಮಾರ್ ಸಂಬಂಧಿಕರು ಬೀದಿಲಿದಾರ? ಪ್ರಭಾಕರ್ ಭಟ್ರ ಸಂಬಂಧಿಕರು ಬೀದಿಲಿದಾರ? ಸಂಘ ಪರಿವಾರದ ಯಾವ ಮುಖಂಡರ ಮಕ್ಕಳು ಇವತ್ತು ಬೀದಿಲಿದ್ದಾರೆ? ಯಾರಿದ್ದಾರೆ ಹೇಳಿ? ಅವರಿದ್ರೆ ಸಂತೋಷ, ನೀವು ಇರಿ, ನಾನೇನು ಅಬ್ಜೆಕ್ಷನ್ ಇಲ್ಲ ನಂಗೆ. ಯಾರ ಮಕ್ಕಳು ಬೀದಿಲಿದ್ದಾರೆ ಇವತ್ತು? ಜಗದೀಶ್ ಶೆಟ್ಟರ್ ಮಕ್ಕಳು ಬೀದಿಲಿದಾರ? ಯಡಿಯೂರಪ್ಪನ ಮಕ್ಕಳು ಬೀದಿಲಿದಾರ? ರಾಜನಾಥ್ ಸಿಂಗ್ ಮಕ್ಕಳು ಬೀದಿಲಿದಾರ? ಅಮಿತ್ ಶಾ ಮಕ್ಕಳು ಬೀದಿಲಿದಾರ? ಯಾರ ಮಕ್ಕಳು ಬೀದಿಲಿದ್ದಾರೆ? ಪ್ರತಿಯೊಬ್ಬರಿಗೂ ಅವರವ್ರಿಗೆ ಬೇಕಾದ ಸ್ಥಾನಮಾನಗಳಲ್ಲಿದ್ದಾರೆ, ಐಷಾರಾಮಿ ಜೀವನ ನಡೆಸ್ತಾ ಇದ್ದಾರೆ. ಯಾರ ತಪಸ್ಸಿನಲ್ಲಿ ಅವರು ಐಷಾರಾಮಿ ಜೀವನ ನಡೆಸ್ತಾ ಇದ್ದಾರೆ? ನಿಮ್ಮ ತಪಸ್ಸಿನಲ್ಲಿ, ನಿಮ್ಮ ಇಂಥ ಹೋರಾಟಗಳಲ್ಲಿ, ಬೇರೆ ಬೇರೆ ರೀತಿಯಲ್ಲಿ. ನಿಮ್ಗೊಂದು ಪಕ್ಷ ದೇಶ ಕಟ್ಟೋದಕ್ಕಾಗಿ, ಸಮಾಜ ಕಟ್ಟೋದಕ್ಕಾಗಿ, ಈ ವ್ಯವಸ್ಥೆನ ಸರಿಪಡಿಸೋದಕ್ಕಾಗಿ ನಿಮ್ಮನ್ನ ಬಳಕೆ ಮಾಡ್ಕೊಳ್ತಾರೆ ಅಂದ್ರೆ ನನ್ ಯಾವ ಅಭ್ಯಂತರಗಳಿಲ್ಲ ನಿಮ್ಮ ವಿರುದ್ಧ. ದೇವರಾಣೆ ನಾನು ಮಾತಾಡಲ್ಲ. ನಿಮ್ಮನ್ನ ಸಮಾಜ ಒಡೆಯೋದಕ್ಕಾಗಿ ಬಳಸ್ಕೊಳ್ತಾರೆ, ಭ್ರಮಾಲೋಕದಲ್ಲಿ ಮುಳುಗಿಸ್ತಾರೆ, ಧರ್ಮ ಧರ್ಮ ನಡುವೆ ಕಂದಕವನ್ನು ಸೃಷ್ಟಿ ಮಾಡೋದಕ್ಕೆ ನಿಮ್ ಕೈಗೆ ಪಿಕ್ಕಾಸಿ ಕೊಡ್ತಾರೆ, ಇನ್ನೊಂದು ಕೊಡ್ತಾರೆ, ನಿಮ್ ಕೈಗೆ ಹಾರೆ ಕೊಡ್ತಾರೆ. ಇದನ್ನ ನಾನು ವಿರೋಧಿಸ್ತಾ ಇದ್ದೀನಿ. ನಿಮ್ಮ ಜೀವನವನ್ನ ಹಾಳು ಮಾಡ್ತಾ ಹಾಳು ಮಾಡ್ತಾ ಅವರೆಲ್ಲೋ ಗೋಪುರ ಕಟ್ಕೊಂಡು ಹೋಗ್ತಾ ಇದಾರಲ್ಲ. ಪ್ರತಿಯೊಬ್ಬ ಶಾಸಕನ ಕೈಯಲ್ಲಿ ಕೋಟಿ ಕೋಟಿಗೆ ಇದಾನಲ್ಲ. ಯಾವ್ದ್ಯಾವ್ದೋ ಯಾರ್ಯಾರೋ ಕರ್ಕೊಂಡು ಬಂದು ನಿಮ್ಮ ಏರಿಯಾಗಳಲ್ಲಿ ಎಂ ಎಲ್ ಎ ಮಾಡ್ತಾರಲ್ಲ, ಎಲ್ಲಿದ್ರು ಮೊನ್ನೆ ಮೊನ್ನೆ ಅವರೆಲ್ಲ? ಎಲ್ಲಿದ್ರು? ಯಾವ ಹೋರಾಟಗಳಲ್ಲಿದ್ರು?